ಸರ್, ಅನ್ನಭಾಗ್ಯದು 5 ತಿಂಗಳಿಂದ ಬಂದಿಲ್ಲ ಹಣ, ಗೃಹಲಕ್ಷ್ಮಿದು 3 ತಿಂಗಳಿಂದ ಬಂದಿಲ್ಲ ಅನ್ನುವಂಥ ಚರ್ಚೆ ಬಂದಿಲ್ಲ ಸರ್, ಬಂದಿಲ್ಲ.
ಯಾರು ಹೇಳಿದ್ರು?
ಅನ್ನಭಾಗ್ಯದ 5 ತಿಂಗಳು,
ನೋಡಪ್ಪ, ಯಾವುದನ್ನು ಕೂಡ ನಿಲ್ಸೋ ಪ್ರಶ್ನೆನೇ ಇಲ್ಲ. ನಂಬರ್ 1, ಪಾವತಿ ಮಾಡದೆ ಹೋದ್ರೆ ಮಾಡ್ತೀವಿ.
ಅಲ್ಲ ಸರ್, ಯಾಕೆ ಲೇಟ್ ಆಗ್ತಿದೆ? 5 ತಿಂಗಳು 3 ತಿಂಗಳದೆಲ್ಲ ಯಾಕೆ ಆಗ್ತಿದೆ ಅಂತ, 5 ತಿಂಗಳು 3 ತಿಂಗಳು ಪೆಂಡಿಂಗ್ ಇದೆ ಅಂತ.
ನೋ, ನಮ್ಗೆ ಗೊತ್ತಿಲ್ಲ, 3 ತಿಂಗಳಿಂದ ಪೆಂಡಿಂಗ್ ಇರೋದು ಗೊತ್ತಿಲ್ಲ, ಕೂಡಲೇ ಬಿಡುಗಡೆ ಮಾಡಿ.
ಬಂದಿಲ್ಲ ಸರ್, ಗೃಹಲಕ್ಷ್ಮಿನೂ ಸ್ವಲ್ಪ ಇದಾಗಿದೆ.
ಆಗ್ತೀವಿ. 3 ತಿಂಗಳಿಂದ ಗೃಹಲಕ್ಷ್ಮಿ ಇಲ್ಲ, ಅನ್ನಭಾಗ್ಯದ್ದು ಬರ್ತದೆ. ಖಂಡಿತ ನಾವೇನು ಮಾತು ಕೊಟ್ಟಿದ್ವಿ, ಮಾತಂತೆ ನಿಲ್ತೀವಿ.
52,009 ಕೋಟಿ ನಿಮಗೆ ಗ್ಯಾರಂಟಿಗಳಿಗೆ ಸಾಕು ಅನ್ನೋದಾದ್ರೆ ಪ್ರತಿ ತಿಂಗಳು ಅವರ ನಿಗದಿತ ಸಮಯಕ್ಕೆ ಅವರಿಗೆ ತಲುಪಬೇಕಾಗಿತ್ತು. ಆದ್ರೆ ತಲುಪಿಲ್ಲ ಯಾಕೆ ಅನ್ನೋದೇ ಪ್ರಶ್ನೆ. ತಲುಪ್ತಾ ಇಲ್ಲ ಅಂದಮೇಲೆ ಈ ಹಣ ಎಲ್ಲಿ ಹೋಗ್ತಾ ಇದೆ, ಯಾರು ನುಂಗ್ತಾ ಇದ್ದಾರೆ ಅನ್ನೋದಕ್ಕೆ ಸರ್ಕಾರ ಉತ್ತರ ಕೊಡಬೇಕು.
ಸರ್ಕಾರ ಗ್ಯಾರಂಟಿಗಳನ್ನು ಕೊಡುವಲ್ಲಿ ವಿಫಲ ಆಗ್ತಾ ಇದೆ. ಇದನ್ನು ಸ್ವತಃ ಸರ್ಕಾರನೇ ಒಪ್ಕೊಳ್ತಾ ಇದೆ. Siddaramaiah ರೇ, ಏನಿದು ಅನ್ನರಾಮಯ್ಯ ಅಂತ ಕರೆಸ್ಕೊಂಡವ್ರು ನೀವು. DK Shivakumar ಅವರು ಗ್ಯಾರಂಟಿ ಖಂಡಿತ, ಖಚಿತ, ಉಚಿತ, ನಿಶ್ಚಿತ ಅಂತ ಭಾಷಣಗಳನ್ನ ಹೊಡೆದವರು ಇವಾಗ 6-6 ತಿಂಗಳಿಂದ ಅನ್ನಭಾಗ್ಯದ ಹಣ ಅಕೌಂಟಿಗೆ ಬಂದಿಲ್ಲ. ಇನ್ನು ಗೃಹಲಕ್ಷ್ಮಿ 3 ತಿಂಗಳಿಂದ ಅಕೌಂಟಿಗೆ ಬಂದಿಲ್ಲ. ಏನು ಮಾಡ್ತಾ ಇದೆ ಸರ್ಕಾರ? ಕೇಳಿದರೆ ಸ್ವತಃ Siddaramaiah ನವರು ನನಗೇನೋ ಅದೆಲ್ಲ ಗೊತ್ತಿಲ್ಲ, ನೋಡ್ತೀನಿ ಮಾಡ್ತೀನಿ ಅಂತ ಹೇಳ್ತಾರೆ. ಅಂದರೆ 5 ತಿಂಗಳಿಂದ 6 ತಿಂಗಳಿಂದ ಅಕೌಂಟಿಗೆ ಅನ್ನಭಾಗ್ಯದ ಹಣ ಹೋಗಿಲ್ಲ ಅನ್ನುವಂಥದ್ದು ಅನ್ನರಾಮಯ್ಯ ಅಂತ ಕರೆಯುವಂಥ Siddaramaiah ನವರಿಗೆ ಗೊತ್ತಿಲ್ಲ ಅಂದರೆ ಹೇಗೆ ಸ್ವಾಮಿ? ರಾಜ್ಯದ ಮುಖ್ಯಮಂತ್ರಿಗಳಿಗೆ ಗೊತ್ತಿಲ್ಲ ಅಂದರೆ 3 ತಿಂಗಳಿಂದ ಗೃಹಲಕ್ಷ್ಮಿ ಹಣ 2-2 ಸಾವಿರ ಹೆಣ್ಣುಮಕ್ಳಿಗೆ ಅಕೌಂಟಿಗೆ ಹೋಗಿಲ್ಲ. ಇದನ್ನು ಪದೇ ಪದೇ ನಾವು ಎಚ್ಚರಿಸಿದ್ದೀವಿ. ಇತ್ತೀಚೆಗಷ್ಟೇ ನಾವು ಒಂದು ಸುದ್ದಿ ಮಾಡಿದ್ವಿ, ಅದನ್ನು ಬಹಳಷ್ಟು ಜನ ಮೆಚ್ಕೊಂಡಿದ್ರು ಕೂಡ. ಯಾವ ರೀತಿಯ ಸುದ್ದಿ ಅಂತ ಹೇಳಿದರೆ, ಕೇಂದ್ರ ಸರ್ಕಾರದ ಸಚಿವರು ಪ್ರಹ್ಲಾದ್ ಜೋಶಿ ಅವರು ಹೇಳಿದರು, ನಮ್ಮ ಕೇಂದ್ರ ಸರ್ಕಾರ ಕೇವಲ 22 ರೂಪಾಯಿಗೆ ಅಕ್ಕಿಯನ್ನು ಕೊಡ್ತಾ ಇದೆ, 22 ರೂಪಾಯಿ 50 ಪೈಸೆಗೇನೋ ಅವ್ರು ಹೇಳಿದ್ರು, ಅಷ್ಟಕ್ಕೆ ಕೊಡ್ತಾ ಇದೀವಿ, ಅದು ವಿತ್ ಟ್ರಾನ್ಸ್ಪೋರ್ಟ್ ನಿಮಗೆ ತಲುಪಿಸ್ತೀವಿ ನಾವು. 34 ರೂಪಾಯಿ ಏನೋ ಕೊಡ್ತಾ ಇದ್ದೀರಲ್ಲ 1 kgಗೆ, ಅದು ಬೇಡ, ನಾವು ನಿಮಗೆ ಹೆಚ್ಚು ಕಡಿಮೆ 12 ರೂಪಾಯಿ ಉಳಿಸ್ಕೊಡ್ತೀವಿ, ಪ್ರತಿ kg ಅಕ್ಕಿ ತಗೊಳ್ಳಿ ಅಂತ ಹೇಳಿದರು. ಅದಕ್ಕೆ ನಾವು ಹೇಳಿದ್ವಿ, ತತ್ಕ್ಷಣದಿಂದನೇ ಫೆಬ್ರವರಿ 1ಇಂದನೇ Siddaramaiah ನವರು ಏನು ಜೈ ಬಾಪು ಜೈ ಭೀಮ್ ಜೈ ಸಂವಿಧಾನ ಅನ್ನುವಂಥ ಸಮಾವೇಶ ಮಾಡ್ತಾ ಇದ್ದಾರಲ್ಲ, ಆ ಸಮಾವೇಶ ನಿಜವಾಗ್ಲೂ ಅರ್ಥಪೂರ್ಣ ಆಗಬೇಕು ಅಂತ ಹೇಳಿದರೆ, ಆ ಬಾಪು ಮಹಾತ್ಮ ಗಾಂಧೀಜಿಯವ್ರ ಕನಸೇನಿತ್ತಲ್ಲ, ಯಾರು ಕೂಡ ಹಸಿವಿಂದ ಸಾಯಬಾರದು, ಎಲ್ಲ ಬಡವರ ಏಳಿಗೆ ಆಗಬೇಕು ಅನ್ನುವಂಥದ್ದು, ಎಲ್ಲ ದೀನ ದಲಿತರ ಹಿಂದುಳಿದವರ ಉದ್ಧಾರ ಆಗಬೇಕು ಅನ್ನುವಂಥದ್ದು, ಜೈ ಭೀಮ್ ಅಂದರೆ ಡಾಕ್ಟರ್ BR Ambedkar ಅವರ ಕನಸೇನಿತ್ತಲ್ಲ, ಸಂವಿಧಾನದ ಆಶಯ ಏನಿದೆಯಲ್ಲ, ಪ್ರತಿಯೊಬ್ಬರಿಗೂ ಅವಕಾಶಗಳು ಸಿಗಬೇಕು, ಸಮಾನವಾಗಿ ಎಲ್ರಿಗೂ ಬದುಕುವ ಹಕ್ಕಿರಬೇಕು, ಎಲ್ರಿಗೂ ಕೂಡ ಒಳ್ಳೆಯ ಆಹಾರ ಸಿಗಬೇಕು, ಒಳ್ಳೆಯ ಶಿಕ್ಷಣ, ಒಳ್ಳೆಯ ಉದ್ಯೋಗದ ಎಲ್ಲ ಅವಕಾಶಗಳು ಸಿಗಬೇಕು ಅನ್ನೋಂಥದ್ದು. ಅದು ಸಾರ್ಥಕ ಆಗಬೇಕಾದ್ರೆ ಅದೇ ಬೆಳಗಾವಿಯ ಸಮಾವೇಶದಲ್ಲಿ ಘೋಷಣೆ ಮಾಡಬೇಕಾಗಿತ್ತು. ಫೆಬ್ರವರಿ 1ಇಂದ ನಾವು ಜನರ ಏನು ಜನರಿಗೆ ನಾವು 5 kg ಅಕ್ಕಿನ ಕೊಡ್ತೀವಿ ಅಂತ ಎಲ್ಲ ಪ್ರತಿಷ್ಠೆಯನ್ನು ಬದಿಗಿಟ್ಟು ಕೇಂದ್ರ ಸರ್ಕಾರ ಕೊಡಲಿಲ್ಲ, 1-1.5 ವರ್ಷ ಕೊಡಲಿಲ್ಲ ಅಂತ ಸಿದ್ದರಾಮಯ್ಯನವರು ಹೋದಲ್ಲೆಲ್ಲ ಟಾಮ್ ಟಾಮ್ ಹೊಡ್ಕೊಂಡು ಬಂದರು. ಕೇಂದ್ರ ಸರ್ಕಾರ ನಮಗೆ ಅಕ್ಕಿ ಕೊಡ್ಬೋದಾಗಿತ್ತು, ಕೊಟ್ಟಿದ್ರೆ ನಾವು 5 kg ಜನರಿಗೆ ಕೊಡ್ತಾ ಇದ್ವಿ, ಅವ್ರು ಕೊಡಲಿಲ್ಲ, ಆ ಕಾರಣಕ್ಕೆ ನಿಮಗೆ ಕೊಡೋಕ್ಕಾಗ್ತಾ ಇಲ್ಲ, ಜನರಿಗೆ ಅಕ್ಕಿ ಕೊಡಬಾರ್ದು ಅಂತ ಹೇಳ್ಬಿಟ್ಟು ಹೊಟ್ಟೆ ಕಿಚ್ಚು ಕೇಂದ್ರ ಸರ್ಕಾರದವ್ರಿಗೆ ನಾವು ಘೋಷಣೆ ಮಾಡಿದ ಯೋಜನೆಯನ್ನು ಜಾರಿ ಮಾಡಿಬಿಟ್ರೆ ಆಮೇಲೆ ಇವರು ಅದರ ಕ್ರೆಡಿಟನ್ನು ತಗೊಂಡು ಜನರಿಗೆ 5 kg ಅಕ್ಕಿ ಕೊಟ್ಟಿದ್ದಾರೆ ಅನ್ನುವಂಥದ್ದನ್ನು ಕರ್ನಾಟಕದಲ್ಲಿರುವಂಥ ಕಾಂಗ್ರೆಸ್ ಸರ್ಕಾರಕ್ಕೆ ಹೆಸರು ಬರುತ್ತೆ ಅನ್ನೋ ಕಾರಣಕ್ಕೆ BJP ತಮ್ಮ ಪಾಲಿನ ಅಕ್ಕಿಯನ್ನು ಮಾತ್ರ ಕೊಡ್ತಾ ಇದೆ, ನಮ್ಗೆ ಅಕ್ಕಿ ಇಲ್ಲ, ಆ ಕಾರಣಕ್ಕೆ ಹಣ ಕೊಡ್ತಾ ಇದ್ದೀವಿ ಅಂತ ಕೇಂದ್ರ ಸರ್ಕಾರವನ್ನು ಕಂಡ ಕಂಡಲ್ಲಿ ಹೋದಲ್ಲೆಲ್ಲ 6-7 ತಿಂಗಳು ದೂರ್ಕೊಂಡ್ಬಂದರು. ಈಗ ಕೇಂದ್ರ ಸರ್ಕಾರ ಆಯ್ತು ತಗೊಳ್ಳಿ 22 ರೂಪಾಯಿ ಕೊಡ್ತಾ ಇದ್ದೀವಿ ಅಂತ ಹೇಳ್ತಾ ಇದೆ. ಅದನ್ನು ತಗೊಳ್ಳೋಕೆ ಯೋಚನೆ ಆದರೂ ಮಾಡಿದಾರ? ಅದನ್ನೇ ಈಗ ವಿರೋಧ ಪಕ್ಷದ ನಾಯಕ ಹೇಳ್ತಾ ಇದ್ದಾರೆ, ಅದೇನು ಲೋಡ್ ಬಂದಿಲ್ಲ ಅಂತ ಕಾರಣ ಕೊಡಬೇಕಾ, ಈಗ ಸರ್ವರ್ ಇಲ್ಲ ಅಂತ ಕಾರಣ ಕೊಟ್ಕೊಂಡು ಕತೆ ಹೇಳ್ಬೋದಲ್ವಾ? ಅದಕ್ಕೇನೆ ಇವರು ತಗೊಳ್ಳೋದಕ್ಕೆ ರೆಡಿ ಇಲ್ಲ, ಯಾಕೆ ಗೊತ್ತಿಲ್ಲ. ಅಕ್ಕಿ ಸಿಗ್ತಾ ಇದೆ, ತಗೊಳ್ಳೋದಕ್ಕೆ ಯಾಕೆ ರೆಡಿ ಆಗ್ತಾ ಇಲ್ಲ ರಾಜ್ಯ ಸರ್ಕಾರದವರು? ಅಕ್ಕಿನ ತಗೊಂಡು ಜನರಿಗೆ ಕೊಡಲಿ, ಈ ಹಣನೂ ಕೂಡ ಹಾಕ್ತಾ ಇಲ್ಲ 5 ತಿಂಗಳಿಂದ. ಇನ್ನು ಅಕ್ಕಿ ಅಂತೂ ಅಕೌಂಟಿಗೆ ಹಾಕಿ ಅಕ್ಕಿ ಕೊಡೋದು ತುಂಬ ಏನೋ ಅವಶ್ಯಕ, ಜನರಿಗೆ ಹಣಕ್ಕಿಂತ ಅಕ್ಕಿ ಬೇಕು, ಸೊ ಅದನ್ನು ಕೊಡಿ ಅಂತ ಹೇಳಿದರೆ ಅದನ್ನು ಕೊಡೋಕೆ ಕೂಡ ರೆಡಿ ಇಲ್ಲ. ಇನ್ನು ಗೃಹಲಕ್ಷ್ಮಿ, ಪಾಪ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಅವರಿಗೆ ಆಕ್ಸಿಡೆಂಟಿಂದಾಗಿ ಆರೋಗ್ಯ ಕೆಟ್ಟು ಹಾಸ್ಪಿಟ್ಲಲ್ಲಿದ್ದಾರೆ, ಆದರೂ ಒಂದು ಸಿಗ್ನೇಚರ್ ಹಾಕೋದಕ್ಕೇನು ಅವ್ರಿಗೆ? ಇನ್ನು ಬಹಳ ಮುಖ್ಯವಾಗಿ ಕೇಳಿರುವಂಥ ಪ್ರಶ್ನೆ ಇಲ್ಲಿ ಏನು, ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಮನೆ ಮನೆಗೆ ತಂದು 2000 ರೂಪಾಯಿ ಕೊಡಬೇಕಾಗಿಲ್ಲಲ್ಲ, ಅವರೇನು ಬ್ಯಾಂಕ್ಗೆ ಹೋಗಿ ಎಲ್ಲರ ಅಕೌಂಟಿಗೂ 2000 ರೂಪಾಯಿ, ಏನು ಇವಳ ಅಕೌಂಟಿಗೆ 2000 ರೂಪಾಯಿ, ಆ ಹೆಣ್ಮಗಳ ಅಕೌಂಟಿಗೆ ಅಂತ ಹಾಕಬೇಕಾಗಿಲ್ಲ ಅಲ್ವಾ? ಒಂದು ಸಿಗ್ನೇಚರ್ ಹಾಕಿದ್ರೆ ಸಾಕು, ಎಲ್ಲರ ಅಕೌಂಟಿಗೂ ಬರುತ್ತೆ. ಯಾಕೆ ಸರ್ಕಾರದ ಬಳಿ ಹಣ ಇಲ್ವಾ? ಯಾಕೆಂದರೆ 52,000 ಕೋಟಿಯನ್ನು ಬಜೆಟಲ್ಲಿ ರಿಸರ್ವ್ ಆಗಿಟ್ಟಿದ್ದಾರೆ. ಅದಕ್ಕೆ 52,000 ಕೋಟಿ ಹಣವನ್ನು ರಿಸರ್ವ್ ಆಗಿ ಇಟ್ಟಿದ್ದಾರೆ ಅಂದರೆ ಪ್ರತಿ ತಿಂಗಳು ಹೋಗಬೇಕಲ್ವಾ? ಅಕ್ಕಿ ಅನ್ನಭಾಗ್ಯದ ಹಣ ಆಗಿರಲಿ ಅಥವಾ ಗೃಹಲಕ್ಷ್ಮಿ ಹಣ ಆಗಿರಲಿ ಪ್ರತಿ ಹೆಣ್ಮಗಳ ಅಕೌಂಟಿಗೆ ಹೋಗಬೇಕಲ್ವಾ? ಇವ್ರು ಮಾಡ್ತಾ ಇರುವಂಥ ನಾಟಕಗಳು ಒಂದೆರಡಲ್ಲ. ಚನ್ನಪಟ್ಟಣ ಉಪಚುನಾವಣೆ ಬಂತು ಅಂದ್ರೆ ಅಲ್ಲಿಗೆ ಚನ್ನಪಟ್ಟಣದವ್ರಿಗೆ ಎರಡೆರಡು ತಿಂಗಳ ಹಣ ಒಟ್ಟಿಗೆ ಹೋಗಿ ಬೀಳುತ್ತೆ, ಸಂಡೂರಿಗೆ ಬೀಳುತ್ತೆ, ಶಿಗ್ಗಾವಿಗೆ ಬೀಳುತ್ತೆ, ಬೇರೆ ಎಲ್ಲಿಗೂ ಕೂಡ ಹಣ ಸಿಕ್ಕೋದಿಲ್ಲ. ಲೋಕಸಭೆ ಚುನಾವಣೆ ಬಂತು ಅಂದರೆ ಅದಕ್ಕೆ ಚುನಾವಣೆಗಿಂತ 2 ದಿನ ಮೊದಲು ಎಲ್ಲರ ಅಕೌಂಟಿಗೆ ಹಣ ಬೀಳುತ್ತೆ. ಅಂದರೆ ಇದೆಲ್ಲ ಈ ಹಣ ಕೊಡೋದು ಇವೆಲ್ಲ ಕೂಡ ಡ್ರಾಮಾ, ಬೂಟಾಟಿಕೆ, ನಾಟಕ. ಈಗ ಬಜೆಟ್ ಸೆಷನ್ ಬರ್ತಾ ಇದೆ, ಮಾರ್ಚ್ 7ಕ್ಕೆ 5ಕ್ಕೇನೋ ಸಿದ್ದರಾಮಯ್ಯನವರು ಬಜೆಟ್ ಮಂಡನೆ ಮಾಡ್ತಾರೆ. ಅದಕ್ಕಿಂತ 2-3 ದಿನ ಹಿಂದೆ ಗೃಹಲಕ್ಷ್ಮಿ ಹಣನೂ ಹಾಕ್ತಾರೆ, ಅನ್ನಭಾಗ್ಯದ ಹಣನೂ ಹಾಕ್ತಾರೆ. ಯಾಕಂದರೆ ಆವಾಗ ವಿಧಾನಸಭೆಯಲ್ಲಿ ಅಲ್ಲಿ ವಿರೋಧ ಪಕ್ಷದವರು ಬೆಂಡೆತ್ತಾರಲ್ವ. ಇದೇನಾ ಸಿದ್ದರಾಮಣ್ಣ, ಇದೇ DK Shivakumar ಅವರೇ ನೀವು ಕೊಟ್ಟಿದ್ದು ಗ್ಯಾರಂಟಿ? ನಿಮ್ಮ ಗ್ಯಾರಂಟಿಗೆ ಗ್ಯಾರಂಟಿ ಇಲ್ಲ. ಈಗ ಜನ ನಿಮ್ಮ ನಂಬ್ಕೊಂಡು ಓಟ್ ಹಾಕ್ದವರು ಈ ರೀತಿ ಈಗ ಪ್ರತಿ ತಿಂಗಳು ಅನ್ನಭಾಗ್ಯ ಬಂದಿಲ್ಲ, ಗೃಹಲಕ್ಷ್ಮಿ ಬಂದಿಲ್ಲ ಅಂತ ಕಾಯೋ ಹಾಗಾಗಿದೆ. ಅವ್ರಿಗೆ ಆಸೆ ತೋರಿಸಿ ಅವರನ್ನು ಮರಳು ಮಾಡಿ ಈಗ ಅವ್ರನ್ನ ಮಂಗ ಮಾಡಿದ್ದೀರಾ.
ಸರ್, ಅನ್ನಭಾಗ್ಯದು 5 ತಿಂಗಳಿಂದ ಬಂದಿಲ್ಲ ಹಣ, ಗೃಹಲಕ್ಷ್ಮಿದು 3 ತಿಂಗಳಿಂದ ಬಂದಿಲ್ಲ ಅನ್ನುವಂಥ ಬಂದಿಲ್ಲ ಸರ್, ಬಂದಿಲ್ಲ.
ಯಾರು ಹೇಳಿದ್ರು?
ಬಂದಿದೆ ಸರ್.
ಅನ್ನಭಾಗ್ಯದ 5 ತಿಂಗಳು.
ನೋಡಪ್ಪ, ಯಾವುದನ್ನು ಕೂಡ ನಿಲ್ಸೋ ಪ್ರಶ್ನೆನೇ ಇಲ್ಲ. ನಂಬರ್ 1, ಪಾವತಿ ಮಾಡದೆ ಹೋದ್ರೆ ಮಾಡ್ತೀವಿ.
ಅಲ್ಲ ಸರ್, ಯಾಕೆ ಲೇಟ್ ಆಗ್ತದೆ? 5 ತಿಂಗಳು 3 ತಿಂಗಳದೆಲ್ಲ ಯಾಕೆ ಆಗ್ತಿದೆ ಅಂತ? 5 ತಿಂಗಳು 3 ತಿಂಗಳು ಪೆಂಡಿಂಗ್ ಇದೆ ಅಂತ.
ನೋ, ನನಗೆ ಗೊತ್ತಿಲ್ಲ, 3 ತಿಂಗಳಿಂದ ಪೆಂಡಿಂಗ್ ಇರೋದು ಗೊತ್ತಿಲ್ಲ, ಕೂಡಲೇ ಬಿಡುಗಡೆ ಮಾಡಿಸ್ತೀವಿ.
ಬಂದಿಲ್ಲ ಸರ್, ಗೃಹಲಕ್ಷ್ಮಿನೂ ಸ್ವಲ್ಪ ಇದಾಗಿದೆ.
ಆಗ್ತೀವಿ. 3 ತಿಂಗಳಿಂದ ಗೃಹಲಕ್ಷ್ಮಿ ಇಲ್ಲ, ಅನ್ನಭಾಗ್ಯದ್ದು ಬರ್ತದೆ. ಖಂಡಿತ ನಾವೇನು ಮಾತು ಕೊಟ್ಟಿದ್ವಿ ಮಾತಂತೆ ನಿಲ್ತೀವಿ.
ಪ್ರತಿ ತಿಂಗಳು ಅವರ ನಿಗದಿತ ಸಮಯಕ್ಕೆ ಅವರಿಗೆ ತಲುಪಬೇಕಾಗಿತ್ತು, ಆದ್ರೆ ತಲುಪಿಲ್ಲ ಯಾಕೆ ಅನ್ನೋದೇ ಪ್ರಶ್ನೆ. ತಲುಪ್ತಾ ಇಲ್ಲ ಅಂದಮೇಲೆ ಈ ಹಣ ಎಲ್ಲಿ ಹೋಗ್ತಾ ಇದೆ, ಯಾರು ನುಂಗ್ತಾ ಇದ್ದಾರೆ ಅನ್ನೋದಕ್ಕೆ ಸರ್ಕಾರ ಉತ್ತರ ಕೊಡಬೇಕು. ಮೂರನೇ ವಿಷಯ ಏನಂತಂದ್ರೆ, ದಲಿತರ ಹಣ 25,000 ಕೋಟಿಯನ್ನು ನುಂಗಿದ್ದೀರಿ, 52,000 ಕೋಟಿಯನ್ನು ಕೂಡ ಬಜೆಟ್ನಲ್ಲಿ ಇಟ್ಟಿದ್ದೀರಿ. ಇದೆಲ್ಲದರ ಜೊತೆಗೆ ಈಗ ಅಪಾದನೆ ಇರ್ತಕ್ಕಂಥದ್ದು, 6 ತಿಂಗಳಿಂದ ಅಕ್ಕಿ ಕೊಡ್ತಿದ್ರಲ್ಲ, ಅದಕ್ಕೆ ತಿಲಾಂಜಲಿ ಆಡಲಾಗಿದೆ, ಇದುವರೆಗೂ ಹಣ ಬಂದಿಲ್ಲ. 2,000 ರೂಪಾಯಿ ತಿಂಗಳಿಗೆ ಕೊಡ್ತಿದ್ದಿದ್ದು ಮನೆ ಒಡತಿಗೆ, ಅದು ಬರ್ತಾ ಇಲ್ಲ. ಯುವ ನಿಧಿ ಅನ್ನೋದು ಅದು ಮರೀಚಿಕೆ ಆಗಿದೆ, ಅದು ಯಾರಿಗೂ ಸಿಗ್ತಾ ಇಲ್ಲ. ಮತ್ತೆ ಹಣ ಎಲ್ಲಿ ಹೋಯ್ತು, ಇದು ಸಮಯಕ್ಕೆ ಜನರಿಗೆ ಯಾಕೆ ಸಿಗ್ತಾ ಇಲ್ಲ, ಇದಕ್ಕೆ ಉತ್ತರ ಇಲ್ಲ ಇವತ್ತು ಸರ್ಕಾರದಲ್ಲಿ. ಇದರ ಜೊತೆಗೆ ಸಂಪೂರ್ಣವಾಗಿ ಲೂಟಿ ನಡೀತಾ ಇದೆ. ಇನ್ನು ಎಲ್ಲಕ್ಕಿಂತ ಮಿಗಿಲಾದ ಇನ್ನೊಂದು ಪ್ರಶ್ನೆ, ಅದು ಯಕ್ಷ ಪ್ರಶ್ನೆ. ಈಗ ಆ ಕಡೆಯಿಂದ ಅಧ್ಯಕ್ಷರು, AICC ಅಧ್ಯಕ್ಷರು ಹೇಳಿದ್ರು, ನಿಮ್ಮ ಇತಿಮಿತಿಯನ್ನ ನೀವು ನೋಡ್ಕೊಂಡು ಗ್ಯಾರಂಟಿಗಳನ್ನು ಕೊಡಬೇಕಾಗಿತ್ತು, ಈಗ ಗ್ಯಾರಂಟಿಗಳು ಜನರಿಗೆ ಸೇರ್ತಾ ಇಲ್ಲ ಅನ್ನೋದನ್ನ ಅವರು ಹೇಳಿದ್ರು. ಈಗ ಮೊನ್ನೆ ಶಶಿ ತರೂರ್ ಅವರು ಬಂದು ಒಂದೇ ಮಾತು ಹೇಳಿದ್ರು, ಈ ಅಕ್ಕಿ ಕೊಡೋ ಯೋಜನೆ ಇದೆಯಲ್ಲ, ಇದು ಜನರನ್ನ ಸೋಂಬೇರಿಗಳು ಮಾಡ್ತಕ್ಕಂಥದ್ದು, ಇದು ಕೊಡಬಾರ್ದಾಗಿತ್ತು ಅಂತ ಹೇಳಿದ್ರು. ಅಂದಮೇಲೆ ನಿಮ್ಮ ಗ್ಯಾರಂಟಿಗಳಿಗೆ, ನೀವೇ ಕೊಡ್ತಕ್ಕಂಥ ಗ್ಯಾರಂಟಿಗಳಿಗೆ ನಿಮ್ಮ ನಾಯಕರದೇ ಸಹಮತ ಇಲ್ಲ ಅಂತಂದ ಮೇಲೆ ನಿಮ್ಮದು ಎಂತ ಗ್ಯಾರಂಟಿ ಇದು? ಇದು ಜನ ಕೇಳ್ತಿರ್ತಕ್ಕಂಥ ಪ್ರಶ್ನೆ. ಈ ಎಲ್ಲ ಕಾರಣದಿಂದ ಅಲ್ಲಿಗೆ ನೀವು ಕೊಡೋ ಗ್ಯಾರಂಟಿಗಳೇ ನಿಮ್ಮ ಪಕ್ಷದ ಮುಖಂಡರಿಗೆ ಪ್ರಶ್ನಾರ್ಥಕವಾಗಿದೆ. ಇದಕ್ಕೆ ಉತ್ತರ ಏನು ಕೊಡ್ತೀರಿ ಅನ್ನೋದು ಪ್ರಶ್ನೆ ಆಗಿದೆ. ಈಗ ಸರ್ಕಾರದ ಒಳಗಡೆನೆ ಸೋರಿ ಹೋಗ್ತಿದೆ ಅನ್ನೋದು ಇದರ ಅರ್ಥ. ನಾನು ನಿಮಗೆ ಹೇಳಿದೆ, 52,000 ಕೋಟಿ ಸಫಿಷಿಯಂಟ್ ಅಮೌಂಟ್ ಗ್ಯಾರಂಟಿಗಳಿಗೆ ಇಟ್ಟಿದ್ದೀವಿ ಅಂತ ನೀವು ಹೇಳಿದ ಮೇಲೆ ಲೆಕ್ಕಾಚಾರದ ಪ್ರಕಾರ ಸರಿಯಾದ ಸಮಯಕ್ಕೆ ಹಣ ಅವ್ರಿಗೆ ತಲುಪಬೇಕಾಗಿತ್ತು, ಅಕ್ಕಿ ತಲುಪಬೇಕಾಗಿತ್ತು. ಯಾಕೆ ತಲುಪ್ತಾ ಇಲ್ಲ?
ಎಲ್ಲಿ ಸೋರಿಕೆ ಆಗ್ತಾ ಇದೆ? ಇದನ್ನು ಯಾರೇ ಆದ್ರೂ ಪ್ರಶ್ನೆ ಮಾಡಬೇಕಾಗ್ತದೆ. 6 ತಿಂಗಳು ಬಂದಿಲ್ಲ ಅಂದಮೇಲೆ ನಿಮ್ಮ ಗ್ಯಾರಂಟಿಗಳಿಗೆ ಗ್ಯಾರಂಟಿ, ನಿಮ್ಮ ಗ್ಯಾರಂಟಿಗಳಿಗೆ ಗ್ಯಾರಂಟಿನೇ ಇಲ್ವಲ್ಲ. ಇದನ್ನೇ ನಾವು ಮೊದಲಿಂದ ಹೇಳ್ತಾ ಇದ್ದದ್ದು. ಇವತ್ತು ನೀವು ಟೋಟಲಿ ಎಕ್ಸ್ಪೋಸ್ ಆಗಿದ್ದೀರಿ, ಜನರ ಮುಂದೆ ನೀವು ನಗುಪಾಟಲಿಗೆ ಸಿಕ್ಕಿದ್ದೀರಿ. ನೀವು ಏನು ಅವ್ರಿಗೆ ಆಶ್ವಾಸನೆ ಕೊಟ್ಟಿದ್ದೀವೋ ಅದರಿಂದ ಅವ್ರನ್ನ ನೀವು ವಂಚನೆ ಮೋಸ ಮಾಡಿದ್ದೀರಿ. ಆ ಕಾರಣದಿಂದ ಗ್ಯಾರಂಟಿಗಳು ಇವತ್ತು ವರ್ಕೌಟ್ ಆಗ್ತಾ ಇಲ್ಲ.
ಬಾಯಲ್ಲಿ ಬೆಲ್ಲ, ಕೈಯಲ್ಲಿ ಬೆತ್ತ.
ಪ್ರಶ್ನೆ ಇರ್ತಕ್ಕಂಥದ್ದು ಈಗ ಅವ್ರಿಗೆ ಅಕ್ಕಿನೂ ತಗೊಳ್ಳೋದೇ ಬೇಕಿಲ್ಲ. ಯಾಕೆಂದ್ರೆ ಅಕ್ಕಿ ತಗೊಂಡ ಮೇಲೆ ಜನರಿಗೆ ನೀವು ಅಕ್ಕಿ ಕೊಡ್ಲೇಬೇಕಾಗಿದೆ. ತಗೊಳ್ಳದೇನೆ ಇದ್ರೆ ನೀವು ಏನಾದರೂ ಸೊಬ್ಬು ಬೀಳ್ಬಹುದು, ಏನೋ ನಮ್ಮ ಇದು ಸರ್ವರ್ ಡೌನ್ ಆಗ್ಬಿಟ್ಟಿದೆ ಹೇಳ್ಬಹುದಲ್ಲ. ಅಕ್ಕಿನ ಖರೀದಿ ಮಾಡಿದ ಮೇಲೆ ಸರ್ವರ್ ಹೆಂಗ್ ಡೌನ್ ಆಗುತ್ತೆ? ಸರ್ವರ್ ಡೌನ್ ಆಗಲ್ಲಲ್ಲ. ಇಲ್ಲಾಂದ್ರೆ ಹೇಳ್ಬೇಕು, ಪಾಪ ಲಾರಿ ಒತ್ಕೊಂಡ್ ಬರ್ತಾ ಇತ್ತು, ಅಕ್ಕಿ ಪಂಚರ್ ಆಗ್ಬಿಟ್ಟಿದೆ ಅಂತ ಹೇಳ್ಬೇಕಷ್ಟೇ. ಇವೆಲ್ಲ ನಡೀತವಾ? ಸರ್ವರ್ ಡೌನ್ ಹೇಳೋದು ಬಹಳ ಸುಲಭ, ಯಾಕಂದ್ರೆ ಜನರಿಗೆ ಅರ್ಥ ಆಗಲ್ಲ. ಆ ಸರ್ವರ್ ಎಲ್ಲಿರುತ್ತೋ ಏನೋ ಯಾರಿಗೂ ಗೊತ್ತಿಲ್ಲ.